ಇದು ನಾಷ್ಟ ಆಯ್ತಾ? ಹೊಸ ಆಗೈತೆ ನನಗೆ. ಎಷ್ಟೊತ್ತನೇನಾ?
ಹಾಂ ಹಾಂ ಆಯ್ತು ರೀ, ಬಜ್ಜಿ ಕರಿಯಾಕತ್ತೀನಿ. ಆಯ್ತು, ಹಾಯ್ ಕೊಡ್ತೀನಿ. ಚುನ್ಮುರಿ ಬ ಇದು ಚುನ್ಮುರಿ ಸುಸ್ಲ ಮತ್ತು ಬ ಮಿರ್ಚಿ ಹಾಕಿ ಕೊಡ್ತೀನಿ. ಶ್ವೇತಾನು ಬಂದ್ಲ ನೋಡ್ರಿ, ಬರ್ತೀನ ತಂದಿಲ್ರಿ ಎಂಟಕ್ಕೆ. ತಿರುಗಿ ಒಂಬತ್ತಾಯ್ತು, ಇನ್ನೂ ಬಂದಿಲ್ಲ ಹುಡುಗಿ. ಕೇಳ್ರಿ ಒಂದಿಟ್ಟು.
ಹಾಂ ಹಾಂ ಕೇಳ್ತನ. ಏ ಇಲ್ಲ, ಫೋನ್ ಹಚ್ಚಿದ್ರೆ ಶ್ವೇತಾನೇ ಬಂದ್ಲ. ನಡಿವ ಒಳಗೆ. ಯಾಕ ಲೇಟ್ ಮಾಡಿದಲ್ವ? ಮತ್ತೆ ಎಂಟಕ್ಕೆ ಬಸ್ ಐತ ತಂದಿದ್ದಿ?
ಹ್ಞೂ ಅಪ್ಪ, ಹೇಳಿದ್ದೆ ಎಂಟಕ್ಕೆ ಇಲ್ಲಿ ಇರ್ತಿತ್ತು. ಅದು ನಡ್ಬಾರ್ಕ ಒಂದಿಟ್ಟು ಅದು ಗಾ ಅದು ಬಸ್ಸಿನ ಗಾಡಿ ಪಂಚರ್ ಆಯ್ತು, ಹಂಗಾಗಿ ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಅದಕ್ಕೆ ಈಗ ಬಂದೆವು ನೋಡು.
ಹಾಂ ಹೌದೇನು, ಆಯ್ತಾ. ಆ, ಮುಖ ಇಕ್ಕ ತಕ್ಕೋ, ಜಳಕ ಮಾಡಿ ನಡಿ. ನಿಮ್ಮವ್ವ ಚುನ್ಮುರ್ ಸುಸ್ಲ ಮಿರ್ಚಿ ಬಜ್ಜಿ ಮಾಡ್ಯಾ, ನೀ ಬರ್ತೀಯತ್.
ಹೌದನಪ್ಪ, ಒಂದು ನಿಮಿಷ ನಿಂದ್ರ, ಹೋಗಿ ಬರ್ತೀನಿ ಒಳಗೆ. ಏನು ಮಾಡತ್ತಿ ಬೇ? ನಾ ಬರ್ತೀನತ್ತಂದು ಚುನ್ಮುರ್ ಸುಸ್ಲ ಮಿರ್ಚಿ ಬಜ್ಜಿ ಮಾಡತ್ತೇನ? ಅಯ್ಯೋ ಬಂದೇನು ಶ್ವೇತ, ಬಾರೇವ. ಅದೇ ನಿಮ್ಮ ಅಪ್ಪಗೂ ತಿನ್ನಂಗಾಗಿತ್ತ, ಮತ್ತೆ ನೀನು ಹೆಂಗೂ ಬರ್ತೀನಿ ಅಂದಿದ್ದೆಲ್ಲ ಎಂಟನಂದ್ರೆ ಯಾವ್ದಕ್ಕ ಮಾಡಿದೆ. ಎಂಟಕ್ಕೆ ಬಸ್ ಇಲ್ಲಿ ಬಂದು ಇಳಿತಂದು ಮತ್ತೆ ಯಾಕೆ ಲೇಟ್ ಆಯ್ತು? ಎಷ್ಟೊತ್ತನ ಆಯ್ತಾ ನೋಡಕ ದಾರಿ? ಹೌದವ, ಅದು ನಡ್ಬರ್ಕ ಸ್ವಲ್ಪ ಬಸ್ ಪಂಚರ್ ಆಯ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತಾ. ಹೋಗಿ ಹೋಗ್ ತಂಗಿ, ಪಟ್ಟನೆ ಜಳಕ ಮಾಡಿ ಬಾ. ಬಿಸಿ ಬಿಸಿ ಅದಾವ ಈಗ. ನಿಮ್ಮ ಅಣ್ಣಗೂ ಕರೆದ್ ಬಿಡು, ತಿನ್ನೋಲ್ಯಾಕ ಅವನು. ನನಗರೇ ಬಾ ತಿನ್ನಂಗಾಗಿತ್ತು ನಿನ್ನ ಕೈಯಾಗಿಂದ ಮಿರ್ಚಿ ಬಜ್ಜಿ, ನೀ ಬಾ ಚಲೋ ಮಾಡ್ತೀವಿ. ಹ್ಞೂ ಹ್ಞೂ ಅನ್ವಾ, ನೀನು ಜೀವದ ಅತ್ತೆ ಮಾಡಿನ ಶ್ವೇತ. ನಿಮ್ಮಪ್ಪನೇ ಯಾಕ ಬಾ ದಿನದಿಂದ ಕೇಳ್ತಿದ್ರು, ಮಾಡಿದ್ದೇ ಇಲ್ಲ, ನನಗೂ ಸೌಡೆ ಸಿಕ್ಕಿದ್ದಿಲ್ಲ. ಅದಕ್ಕೆ ನೀನು ಜೀವದಿ ನಿಮ್ಮಪ್ಪನೂ ಬೇಡಾತಿದ್ರಂತ ಮಾಡಿನ. ಹೋಗಿ ಪಟ್ಟನೆ ಜಳಕ ಮಾ ಜಳಕ ಮಾಡ್ಬಾ ಹೋಗಿ, ನೀನು ತಿನ್ನತ್ತೈತ್. ಹ್ಞೂ ಹ್ಞೂ ಆಯ್ತು. ಯಶ್ವೇತ, ಏನು ಹೇಳ್ದೆ? ಅಲ್ಲಿ ಬಚ್ಚಲ್ದಾಗ ನೀರು ಕಾಯಿಸಿಟ್ಟಿನಿ, ಮಾಡಿ. ಸುಡು ಸುಡು ನೀರು ಅದಾವು, ಮಾಡಿ ಹೋಗಿ. ಹ್ಞೂ ಹ್ಞೂ ಮಾಡಿ. ಇಲ್ಲೇ ಅಡುಗೆ ಮನೆಗೆ ಬಂದು ಬಿಡ್ರಿ ಅಷ್ಟ್ರು. ಹ್ಞೂ ಹ್ಞೂ ಮಿರ್ಚಿ ಬಜ್ಜಿ ನಮ್ಮ ಮನೆಗೆ ಎಲ್ಲರೂ ಇಷ್ಟಪಡ್ತಾರೆ, ನೀವು ನಿಮಗೂ ಇಷ್ಟ ಅನ್ರಿ. ಮಿರ್ಚಿ ಬಜ್ಜಿ ಒಳಗಂದ್ರೆ ನಾವು ಹೆಂಗೆ ಮಾಡ್ತೀವಿ ಅಂದ್ರೆ ಕಡ್ಲಿ ಹಿಟ್ಟು, ಆಮೇಲೆ ಅಜ್ವಾನ, ಮಿರ್ಚಿ ಅಂತೂ ಇದು ಮಾಡ್ಕೊತಿರ್ತೀವಿ. ಅದ್ರಾಗ ಬೇಕಾದವ್ರು ಸ್ಟಪ್ ಮಾಡ್ಬೋದು. ಏನಂದ್ರೆ ಜೀರಿಗೆ, ಉಪ್ಪು, ಸ್ವಲ್ಪ ಇದು ಜೀರಿಗೆ, ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಈ ರೀತಿನೂ ತುಂಬ್ತಾರೆ ಮೆಣಸಿನ್ಕಾಯಿ ಒಳಗೆ. ಇಲ್ಲ ಒಬ್ಬೊಬ್ರು ಏನು ಮಾಡ್ತಾರೆ, ಬಟಾಟಿದು ಆಲೂಗಡ್ಡಿದು ಸ್ವಲ್ಪ ಮಸಾಲೆ ಮಾಡ್ಕೊಂಡು ಅದನ್ನು ಇದು ಮಾಡ್ತಾರೆ. ನನಗೆ ಅಷ್ಟು ಹಂಗೆ ಇದು ಆಗಲ್ಲ ಸ್ಟಪ್ ಮಾಡಿದ್ದು. ನಾವು ಏನು ಮಾಡ್ತೀವಿ, ಹಂಗೆ ಮಿರ್ಚಿ ಇದು ಮಾಡ್ತೀವಿ. ಕಡ್ಲಿ ಹಿಟ್ಟು, ಆಮೇಲೆ ಅದ್ರಾಗ ಅಜ್ವಾನ, ಉಪ್ಪು ಹಾಕ್ತೀವಿ. ಹಂಗೆ ಬೇಕಾದ್ರೆ ಹಂಗೆ ಮಾಡ್ಬೋದು. ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ಖಾರ ಬೇಕನ್ನೋರು ಅಚ್ಚ ಖಾರದ ಪುಡಿ, ಕೆಂಪು ಖಾರ ಅಂತಾರಲ್ರಿ, ಅದನ್ನು ಸ್ವಲ್ಪ ಹಾಕ್ಬೋದು. ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂದ್ರೆ ಎಣ್ಣೆ ಭಾಳ ಹೀರಬಾರ್ದು ಅಂದ್ರೆ ಸ್ವಲ್ಪ ಸ್ವಲ್ಪ ಇದು ಹಾಕ್ರಿ, ಜೋಳದ ಹಿಟ್ಟು ಸ್ವಲ್ಪ ಒಂದು ಸ್ಪೂನ್ ಇಲ್ಲ ಅರ್ಧ ಸ್ಪೂನ್ ಲಾಸ್ಟಿಗೆ ಮಾಡೋ ಮುಂದೆ ಜೋಳದ ಹಿಟ್ಟು ಹಾಕ್ರಿ. ಚೆಂದಾಗಿ ಕಲಸ್ರಿ. ಬೇಕಾದ್ರೆ ನೀವು ಸ್ವಲ್ಪ ಸೋಡಾ ಹಾಕೋರಿ. ಸೋಡಾ ವಲ್ಲಂದ್ರೆ ಒಂದು ಸ್ವಲ್ಪ ಕಾಲು ಎಣ್ಣೆ ಹಾಕೋರಿ, ಅದಕ್ಕೂ ಕ್ರಿಸ್ಪಿ ಬರ್ತಾವೆ. ಚೆಂದಾಗಿ ಕಲಸಿ, ಕೈಲೇ ಕಲಸಿ ಆಮೇಲೆ ಮಿರ್ಚಿ ಅದ್ದಿ ಬಿಡ್ರಿ, ಮಸ್ತ್ ಆಗ್ತಾವೆ. ಆಮೇಲೆ ಮಿರ್ಚಿ ಕರೆದ್ಮೇಲೆ ಆಮೇಲೆ ಬೇಕಾದ್ರೆ ನೀವು ಅದ್ರಾಗ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಮ್ಯಾಲೆ ಉದುರ್ಸ್ಕೊಂಡು ಸ್ವಲ್ಪ ಸೇವ್ ಉದುರ್ಸ್ಕೊಂಡು ಕೊತ್ತಂಬರಿ ಉದುರ್ಸ್ಕೊಂಡು ತಿನ್ರಿ, ಮಸ್ತ್ ಅನಿಸ್ತಾವೆ. ಬೇಕಾದ್ರೆ ಒಬ್ಬೊಬ್ರು ಹಾಗೆ ಇಷ್ಟಪಡ್ತಾರೆ, ಹಂಗೆ ತಿನ್ನೋರು ಹಂಗೆ ತಿಂತಾರೆ. ಶ್ವೇತಾ ಬಾ, ಜಳಕ ಆಯ್ತನ ಬಾ, ನಿಮ್ಮಪ್ಪನ ಕರ್ಕೊಂಬರ್ವ, ನಿಮ್ಮ ಅಣ್ಣ ಕರಿ. ಬೇ ಬಂದೆ, ಜಳಕ ಆಗೈತಿ ಬಂದೆ. ಅಪ್ಪ ನಡಿ ಹೋಗು, ಅವ್ವ ಕರೆಯತ ಅಲ್ಲೇ ಕೂತ್ ಬಿಡ್ರಿ ಇಲ್ಲೇ. ಮತ್ತೆ ಸಂಪತ್ತ ಬರ್ಲಿಲ್ಲನ? ಅವ ಅಣ್ಣಾಗ ಅಲ್ಲೇ ಹೊರಗೆ ತಂದು ಕೊಡಂತ ಬೇ, ಅವ ಅಲ್ಲೇ ತಿಂತಾನಂತ ಅದಕ್ಕೆ. ಹೌದಾ, ಆಯ್ತಾ, ಅಲ್ಲೇ ಒಯ್ದು ಕೊಡೋನಿಗೆ, ನೀವು ಇಲ್ಲೇ ಕುಂದಿರಿ. ಈಗ ತಗೋರಿ, ನೋಡ್ರಿ ಹಂಗ ಎತ್ತಿಂದ ಹೇಳ್ರಿ. ಶ್ವೇತಾ ಹೋಗವ, ನಿಮ್ಮ ಅಣ್ಣಾಗ ಒಂದಿಟ್ಟು ಕೊಟ್ಟು ಬಾ ಹೋಗು. ತಗೋ ಕೊಟ್ಟು ಬಾ. ಆಯ್ತಾ, ಅದಕ್ಕೆ ಕೊಟ್ಟು ಬರ್ತೀನಿ.
ಹ್ಮ್, ಹ್ಮ್ ಮಸ್ತ್ ಆಗೈತೆ ನೋಡು ಮಿರ್ಚಿ ಬಾರಿ ಮಾಡಿಯಾ ಮತ್ತೆ ಎಷ್ಟು ದಿನ ಆಯ್ತು ಹಿಂಗೆ ಮಾಡಿ. ಹ್ಮ್ ಮಸ್ತ್ ಆಗೈತಿ. ಮೆಣಸಿನ್ಕಾಯಿ ಸ್ವಲ್ಪ ಖಾರದವು, ಆದ್ರೂ ಖಾರ ಖಾರ ಮಸ್ತ್ ಆಗೈತಿ ಬಿಡು.
ಕೊಟ್ಟು ಬಂದ್ಯಾ? ಆ, ಅವು ಬಜ್ಜಿ ಒಂದಿಟ್ಟು ಕೊಟ್ಟು ಬರ್ಬೇಕಾಗಿತ್ತೇವ, ಒಂದೇ ಇಟ್ಟಿನ ಅದ್ರಾಗ ಇನ್ನೊಂದು ನಾಲ್ಕು ಕೊಟ್ಟು ಬಾ. ಕೊಡು ಕೊಟ್ಟು ಬರ್ತೀನಿ ತೋ, ಕೊಟ್ಟು ಬಾ. ಅವು ತೆಗಿಬೇ ಹೊತ್ತಾವ ಮತ್ತೆ ಹಂಗೆ ಮಾತಾಡ್ಕೊತ ಹಂಗೆ ಕೂತ್ಬಿಟ್ಟಿಯಲ್ಲ. ತೆಗಿತೀನಿ ತೆಗಿತೀನವ, ನನಗೂ ನೆನಪೇ ಇಲ್ಲ. ಕೂತ್ ಬಿಡುವ ಶ್ವೇತಾ ನೀನು. ಆ, ನಾ ನೀನು ತಗೋ, ನಾ ನೀನು ತಗೋ, ನಾನು ತೊಗೊಂಡ್ಬಿಡ್ತೀನಿ. ಹ್ಞೂ
ಮಿರ್ಚಿ ತಗೋಲ್ವಾ ಶ್ವೇತಾ?
ಅಪ್ಪ ತೋತೀನಿ ತೋತೀನಿ, ನನಗೆ ಇದ್ರಾಗ ಬೇಡ, ಪ್ಲೇಟ್ನಾಗ ಮೆತ್ತಗಾಗಿ ಬಿಡ್ತಾವ, ಅದಕ್ಕೆ ನಾ ಬೇರೆ ಪ್ಲೇಟ್ನಾಗ ಇಟ್ಕೋತೀನಿ. ಇದು ತಗೋ, ಇದ್ರಾಗ ಇಟ್ಟು ನೋಡಿ ತಗೋ, ಏಟ್ ಬೇಕಾ ನೀವು ತಗೋರಿ, ಅದ್ರಾಗ ಇಟ್ಟು ನೋಡಿ ಪ್ಲೇಟ್ನಾಗ ಇಬ್ಬರಿಗೆ ಅದ್ರಾಗ ಇಟ್ಟಿನಿ, ತೊಗೊಂಡ್ಬಿಡ್ರಿ.
ಅಲ್ಲ ಅಷ್ಟಕ್ಕೊಂದು ಮಾಡಿ ಅಲ್ಲ ಮಿರ್ಚಿ, ಏ ಸ್ವಲ್ಪ ಮಾಡ್ಬೇಕಿಲ್ಲ, ಅಷ್ಟಕ್ಕೊಂದು ಯಾರು ತಿಂತಾರ?
ಇಲ್ಲ, ಆಕೆ ಶಿಲ್ಪ ಮೊನ್ನೆ ದೋಸೆ ಹಾಕಿ ಕೊಟ್ಟಿದ್ಲ್ರಿ. ಆಕೆ ಶಿಲ್ಪ ಮತ್ತು ಆಕಿ ಆಕಿ ಕೆಂಚಮ್ಮ ಏನ ಪ ಇಡ್ಲಿ ಮತ್ತು ಆಕಿ ಪ ದೋಸೆ ಹಾಕಿ ಕೊಟ್ಟಿದ್ರು. ಮತ್ತು ಅದಕ್ಕೆ ಇದೊಂದಿಟ್ಟು ಅದಕ್ಕೆ ಜಾಸ್ತಿನೇ ಮಾಡೀನಿ. ಅವ್ರಿಗೊಂದು ಮಂದಿ ಭಾಳ ಅದಾರ್ರಿ ಅವರು, ಒಂದು ಅವ್ರಿಗೊಂದು ಏಳೆಂಟು ಇವ್ರಿಗೊಂದು ಏಳೆಂಟು ಹಾಕಿ ಅದೊಂದು ಇಟ್ಟಿಟ್ಟು ಸುಸ್ಲ ಒಂದಿಟ್ಟು ಹಾಕಿ ಹಾಕಿ ಕೊಟ್ಟು ಬಿಡ್ತೀನಿ ಅದಕ್ಕೆ.
ಹೌದನ? ಕೊಡು ಕೊಡು, ಅವ್ರಿಗೆ ಗೌರಕ್ಕರಿಗೆ ಕೊಟ್ಬಿಡು, ಅವ್ರಿಬ್ರಿಗೆ ಕೊಟ್ಟ ಮತ್ತೆ ಅವ್ರಿಗೆ ಯಾಕೆ ಬಿಡ್ತಿ? ಕೊಡು, ಅವ್ರ ಸುನಂದ ಅವ್ರಿಗಿಟ್ಟು ಸುನಂದಕ್ಕಾಗಿಟ್ಟು ಒಂದಿಟ್ಟು ಮತ್ತೆ ಅವ್ರ ಗೌರಕ್ಕರಿಗಿಟ್ಟು ಕೊಡು, ಪಾಪ ಅವ್ರು ಏನೇನ್ರ ಕೊಡ್ತಿರ್ತಾರೆ.
ಇಲ್ಲ ಇಲ್ಲ ಕೊಡ್ತೀನಿ ತೋರಿ. ಅದಕ್ಕೇನು ಕೊಡ್ಬೇಕತ್ತ ಮಾಡೀನಿ. ಹೆಂಗದು ಶ್ವೇತಾ ಎಕ್ಸಾಮ ಏನು ಚಲೋ ಆಗ್ಯಾವ ಹೆಂಗಾಗ್ಯಾವ? ನಾ ಅಂತೂ ಎಕ್ಸಾಮ್ ಭಾರಿ ಮಸ್ತ್ ಮಾಡೀನಿ ಬೇ. ಪಾಸ್ ಅಂತೂ ಗ್ಯಾರಂಟಿ ಆಗ್ತೀನಿ ನನಗೆ ಗೊತ್ತೈತಿ. ನಾ ಹಂಗೆ ಓದ್ಕೊಂಡಿದ್ದೆ, ಪಾಸ್ ಅಂತೂ ಗ್ಯಾರಂಟಿ ಆಗ್ತೀನಿ, ನನಗೆ ನೌಕರಿನೂ ಸಿಗ್ತೈತಿ. ನಾನು ಅನ್ನ ಸೇರಿ ನಾವು ಒಂದು ಹೊಸ ಮನಿನೂ ಕಟ್ತೀವಿ. ನೀನು ಅಪ್ಪ ಆದ್ರೆ ಆ ಮನೆಯೊಳಗೆ ಚಂದಾಗೆ ಇರ್ತೀರಿ, ಅದೇ ನಾವು ನೋಡ್ತೀವಿ. ನನಗಂತೂ ಕನ್ಫರ್ಮ್ ಐತಿ, ಗ್ಯಾರಂಟಿ ಐತಿ ನನಗೆ. ಆಯ್ತವ, ಚಲೋ ಆಯ್ತು. ನೀವು ಒಟ್ಟು ಹೆಂಗಾರೆ ನಮಗೆ ಮನೆ ಕಟ್ಟೋದು ನೀ ಯೋಚನೆ ಮಾಡಬೇಡ. ಮೊದಲು ನೀ ನಿನ್ನ ಜೀವನ ನಿನ್ನ ಆಸೆ ಪ್ರಕಾರ ನೌಕರಿ ಮಾಡ್ತೀನಿ ಅಂತಂದಿಲ್ಲ, ಅದು ಆಗಲಿ ಮೊದಲು ಸಾಕಟ್ಟೆ. ಯಾಕೆ ಬೇ ಅದನ್ನು ಆಕೈತಿ ಅದನ್ನು ಆಕೈತಿ, ಎರಡೂ ಆಗ್ತಾವು. ಯಾಕೆ ನನ್ನ ನೀವು ನನಗೆ ಇಷ್ಟು ಕಲ್ಸಿರಿ ಮಾಡಿರಿ, ನಾನು ನಿಮ್ಗೊಂದು ಮನೆ ಕಟ್ಕೊಡೋಕ್ಕಾಗಲ್ಲ? ನಾ ಏನು ಒಬ್ಬಕ್ಕೆ ಕಟ್ಟತ್, ಅಣ್ಣ ನಾನು ಸೇರಿ ಇಬ್ಬರು ಸೇರಿ ಪ್ಲ್ಯಾನ್ ಮಾಡಿದ್ದಿದ್ದು. ನನಗೆ ನನ್ನ ತಂದೆ ತಾಯಿ ಚಂದ ಇರ್ಬೇಕು ಅನ್ನೋದು ಇರುವುದಿಲ್ಲ. ನಾ ಮನೆ ಕಟ್ಟೆ ಆಮೇಲೆ ನಾ ಮದುವೆ ಆಗಕ್ಕೆ. ನೀವು ಅಲ್ಲಿ ತನಕ ನನಗೆ ಕಿರಿಕಿರಿ ಮಾಡಬೇಡ್ರಿ. ಹ್ಞೂ ಆಯ್ತವ, ಇಟ್ಟು ದಿನ ನೌಕರಿ ಸಿಗಲಿ ನೌಕರಿ ಸಿಗಲಿ ಆಮೇಲೆ ಮದುವೆ ಮಾಡ್ಕೋತ ನಂದು. ಈಗ ಇದನ್ನು ತೆಗ್ದೆ ರಗಳಿ ರಗಳಿ ಅಲ್ಲವ ರಗಳಿ ಅಲ್ಲವಾ. ಈಗ ಮತ್ತೆ ಈಗ ನಂದು ಈಗ ಇರೋದ್ರಾಗೆ ನಾ ಇದು ಮಾಡಬೇಕು. ನಾಳೆ ಗಂಡನ ಮನೆಗಿನವ್ರು ಹೆಂಗೆ ಇರ್ತಾರೋ ಏನೋ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನನ್ನ ತಂದೆ ತಾಯಿ ನಾನು ಇಷ್ಟು ಸಾಕಿ ದೊಡ್ಡ ಕಿನ್ ಮಾಡ್ಯಾರ, ಅಲ್ಲಿ ತನಕ ನನ್ನ ಕೈಯಿಂದ ಒಂದು ಏನೋ ಅವ್ರಿಗೆ ಸಹಾಯ ಆಗ್ಬಾರ್ದನ? ಆಯ್ತು ಮಗಳ, ನಿನಗೆ ಯಾಕೆ ನಾ ಬೇಸರ ಮಾಡಲಿ? ನಿನ್ನ ಆಸೆ ಪ್ರಕಾರ ನೀ ಏನು ಮಾಡ್ತಿ ಮಾಡು, ಆದ್ರೆ ಅತಿಶಯ ಲೇಟ್ ಮಾಡಬೇಡವಾ. ಹ್ಞೂ ಹ್ಞೂ ಆಯ್ತು ತಗೋ.
ಏ ಸುಮ್ಮಿರು, ನೀ ಆಕಿ ಹೇಳಕ್ ಹೋಕೇನ? ಆಕಿ ಎಲ್ಲ ತಿಳುವಳಿಕೆ ಭಾಳ ಐತಿ ಆಕಿಗೆ, ಎಲ್ಲ ಥರ ಯೋಚನೆ ಮಾಡ್ತಾಳ ಆಕಿ. ಇಂಥ ಮಗಳನ್ನ ಪಡಿಬೇಕಂದ್ರೆ ಪುಣ್ಯ ಮಾಡೇವ್ ನಾವು.
ಹಂಗ್ಯಾಕಂತೀಯಪ್ಪ? ನಿಮ್ಮಿಬ್ಬರು ಅಂತ ತಂದೆ ತಾಯಿನ ಪಡ್ಯಾಕ ನಾವು ಪುಣ್ಯ ಮಾಡೇವಿ. ನಾ ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೆ, ನನಗೆಲ್ಲ ರೀತಿಯಿಂದ ಸಪೋರ್ಟ್ ಮಾಡಿರಿ, ಮತ್ತು ನಾ ಪುಣ್ಯ ಮಾಡೀನಿ. ಆಯ್ತವ, ರಿಸಲ್ಟ್ ಯಾವಾಗ ಬರ್ತೈತತ್ತ? ಒಂದು ತಿಂಗಳು ಆದ್ಮೇಲೆ ಬರ್ತೈತೆ ಅಂತ ಹೇಳ್ಯಾರವ, ನೋಡ್ಬೇಕು ಏನೇನಾಗುತ್ತಂತ. ಒಂದು ತಿಂಗಳು ಆದ್ಮೇಲೆ ಬಂತಂದ್ರೆ ಚೆಕ್ ಮಾಡಿಸಿದೆ ಅಂದ್ರೆ ಗೊತ್ತಾಗುತ್ತೆ. ಅದಕ್ಕೆ ಸಂಗೀತನ ಹೆಂಗಾಗೈತೆ ಎಕ್ಸಾಮ್, ಚಲೋ ಆಗ್ಯಾವ ಅಂತ?
ಆಕಿನೂ ಮಸ್ತ್ ಅಯ್ಯೋ, ಇಬ್ರು ಕೂಡ ಓದ್ಕೊಂಡಿದ್ದಲ್ಲ, ಇಬ್ರು ಕೂಡ ಏನೇನು ಡಿಸ್ಕಸ್ ಮಾಡಿ ಕಮೆಂಟ್ ಸ್ಟಡಿ ಇಬ್ರು ಮಾಡೀವಿ. ಇಬ್ರದ್ದು ಚಲೋ ಆಗೈತೆ, ಆಕಿಂದು ಚಲೋ ಆಗೈತೆ ಅಂತ ಹೇಳ. ಹಂಗೇನಿಲ್ಲ ಬೇ, ಆಕಿಂದು ಚಲೋ ಆಗೈತಿ, ಏ ನನ್ನೂ ಚಲೋ ಆಗ್ಯಾವಲೆ ಪಾಸ್ ಆಗ್ತೀನಿ ನನ್ಗೆ ಗ್ಯಾರಂಟಿ ಐತಿ ಅಂತ ಅಂದ್ಲ ಆಕಿನೂ. ಚಲೋ ಆಕೈತೆ ಆಕಿಂದು ಅಂದ್ರೆ ನಾವು ಇಬ್ರು ಮತ್ತೆ ಜೋಡಾಕ್ತೀವಿ. ಅಕಸ್ಮಾತ್ ಏನಾರ ಪಾಸ್ ಆಗಿ ಮತ್ತೆ ಇಬ್ರಿಗೂ ಒಂದೇ ಊರಿಗೆ ಹಾಕಿದ್ರೆ ತೀರಾ ಚಲೋ ಆಗ್ತೈತೆ, ಅನುಕೂಲ ಆಗುತ್ತೆ ಅದಕ್ಕೆ. ಹ್ಞೂ ಹೌದನ್ವಾ, ಚಲೋ ಆಯ್ತು ಬಿಡು. ಇಬ್ರು ಗೆಳತಿಯರು ಸೇರಿ ಒಂದೇನೋ ಜೀವನ ಮೆಟ್ಟಿಗೆ ಹಚ್ಕೊಂಡ್ರಿ, ಚಲೋ ಆಯ್ತು. ನಿಮ್ಮ ಜೀವನ ನೀವು ಚಂದಾಗೆ ನೋಡ್ಕೊಂಡು ಹೋರಿವ. ಯಾರ ಋಣದಾಗೂ ಬೀಳಾಕ್ ಹೋಗ್ಬೇಡ್ರಿ. ನಾ ಗಂಡಗೂ ಒಂದು ರೂಪಾಯಿ ಕೇಳಾರ್ದಂಗೆ ನಿಮ್ದು ನೀವು ಮಾಡ್ಕೊಂಡು ಹೋರಿವ. ಹ್ಞೂ ಬೇ ಹ್ಞೂ, ನೀನು ತಗೋ, ನೀನು ಹಾಕೋ. ಎಲ್ಲರಿಗೂ ನಮಗೆ ಹಾಕಿ ನೀ ಹಂಗೆ ಕುಂತಿಯಲ್ಲ. ಎಷ್ಟು ತನ ಇರ್ತಿ ಉಪಾಸ್ತೀರಿ? ಒಂಬತ್ತುವರೆ ಆಯ್ತು, ಮಾಡಿ ನಾಷ್ಟ. ಮಾಡ್ತೀನಿ ಮಾಡ್ತೀನಿ. ಹಾಂ ಇದು ಬೇ, ಆಕಿ ಯಶೋಧ ಆಂಟಿ ಮಗಳು, ಯಶೋಧ ಅಕ್ಕರ ಮಗಳು, ಆಕಿ ಈಗ ಟೆಂತ್ ಅಲ್ಲ, ಅಂಕಿತಾ ಚಲೋ ಓದ್ತಾಳಲ್ಲ, ಆಕಿನೂ ಶಾನೆ ಐತಿ ಹುಡುಗಿ. ಹ್ಞೂ ಶಾನೆ ಐತಿವ ಹುಡುಗಿ, ಶಾನೆ ಐತಿ. ಒಂದೇ ಮಗಳು, ಮತ್ತೇನು ಕಲ್ಸಕತ್ತಾರ ಅವರು, ಅದು ಶಾನೆ ಐತಿ, ಚಂದ ಕಲಿಯತೈತಿ. ಐ ನಮ್ಮ ಶಿಲ್ಪನ್ ಮಗಳು ಶಾನೆ ಐತಿವ ಅದು. ಆದ್ರೆ ಅಂಕಿತಾ ಶಾನೆ ಅದಾಳ, ಈಕಿ ಶಿಲ್ಪ ಈಕಿ ಶಿಲ್ಪನ್ ಮಗಳು ಶೀತಲ, ಆಕಿ ಒಂದು ಸ್ವಲ್ಪ ಏನ ಶಾನೆ ಅದಾಳ, ಆಕಿನೂ ಏನಿಲ್ಲ. ಈಕೆ ಅಂಕಿತಾ ಫಸ್ಟ್ ಬಂದ್ರೆ ಈಕಿ ಸೆಕೆಂಡ್ ಬಂದಿರ್ತಾಳ ಆತ ಅಷ್ಟೇ. ಶಾನೆ ಅದಾವ ಎರಡು ಹುಡುಗಿಯರು. ಹ್ಞೂ ಚಲೋ ಆಯ್ತಾ. ನನಗೂ ಅದು ಏನ ಏನ್ರಿ ಗೊತ್ತಾಲಿಕ, ಅದು ಏನಕ್ಕ ಇದು ಏನಕ್ಕ ಅಂತ ಕೇಳ್ತಿರ್ತಾಳ ಯಾವಾಗಾರ ಸಿಕ್ಕಾಗ ದಾರ್ಯಾಗ, ಅದಕ್ಕೆ ಕೇಳಿದೆ. ಹ್ಞೂ ಶಾನೆ ಅದಾವ ಎರಡು ಹುಡುಗಿಯರು. ಅವು ಚಂದಾಗಿ ಕಲಿತು ನಿನ್ಗತಿನ ಒಂದು ನೌಕರಿ ಹಿಡಿಲವ, ಅಷ್ಟೇ ಬೇಕಾಗಿತ್ತು ತಂದೆ ತಾಯಿಗೆ. ಇನ್ನೇನು ಬೇಕು ಹೆಚ್ಚಿಗೆ? ನಾ ಏನೋ ನೌಕರಿ ಹಿಡ್ದಿಲ್ ಬೇ, ಬರೇ ಎಕ್ಸಾಮ್ ಬರ್ದು ಬಂದಿದ್ದೀನಿ. ಎಕ್ಸಾಮ ಎಕ್ಸಾಮ್ ಬರೋದು ಬಂದ್ರೆ ಏನಾಯ್ತ ತಂಗಿ? ನೀನೇ ಹೇಳಿಯಲ್ಲ, ಇಲ್ಲ ನಾ ಪಾಸ್ ಆಗತ್ತೀನಿ ಗ್ಯಾರಂಟಿ ಐತಿ ನನಗತ್ತಂದು. ಮತ್ತೇನು ನನಗೂ ಖಾತ್ರಿ ಐತಿ ನನ್ನ ಮಗಳು ಪಾಸ್ ಆಗತ್ತಾಳ, ನೌಕರಿ ತಗೊಂಡೆ ತಗೋತಾ ಅನ್ನೋದು ನನಗೂ ಖಾತ್ರಿ ಐತಿ. ಹ್ಞೂ ಆಯ್ತಾ, ನಿನ್ನ ಬಾಯಿ ಹರ್ಕಿಂದ ಹಂಗೆ ಆಗ್ಲಿ ಬೇ. ತಿನ್ನವ ತಿನ್ನು. ಸಂಪತ್ತ ಇನ್ನೊಂದು ಸ್ವಲ್ಪ ತರ್ಲೇನಪ್ಪ?
ಬ್ಯಾಡ ಬ್ಯಾಡ ಬ್ಯಾಡ.